Hi all, welcome back to my YouTube channel. ನಾನಿವತ್ತು ಚಿಕನ್ ಕರಿ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಏನೇನು ಬೇಕಂತ ಹೇಳಿದರೆ ಚಿಕನ್, ಓಕೆ, ನೆಕ್ಸ್ಟು ಟೊಮ್ಯಾಟೊ, ಈರುಳ್ಳಿ, ಪುದೀನ, ಇದರಲ್ಲಿ ಸ್ವಲ್ಪ ಒಣ ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಅರಿಶಿನ ಪುಡಿ, ಖಾರದ ಪುಡಿ, ಮೊಸರು, ಇದು ಕೊತ್ತಂಬರಿ. ನಾವೀಗ ಏನು ಮಾಡೋಣ ಅಂತ ಹೇಳಿದರೆ ಫಸ್ಟು ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಮೊಸರು, ಸ್ವಲ್ಪ ಖಾರ, ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ. ಓಕೆ, ಇದನ್ನು ಸೈಡ್ಗಿಟ್ಟು ಕಟ್ ಮಾಡಿ ಒಣ ಕೊಬ್ಬರಿ, ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ, ಮತ್ತು ಪುದೀನ, ಟೊಮ್ಯಾಟೊ ಮತ್ತು ಕೊತ್ತಂಬರಿ, ಇಷ್ಟು ಎಲ್ಲ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಗ್ರೈಂಡ್ ಮಾಡ್ಕೊಂಡೆ. ನೆಕ್ಸ್ಟ್ ಇವಾಗ ಗ್ರೈಂಡ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಚಿಕನ್ ಮಾಡೋಣ ಇವಾಗ, ಓಕೆನಾ? ಯಾ ಓಕೆ, ನೆಕ್ಸ್ಟು ಒಂದು ಬಾಣಲಿ ಹಿಡ್ಕೊಂಡು ಅದು ಸ್ವಲ್ಪ ಇದು ಆಗಲಿ. ಅದಕ್ಕೆ ಏನು ಮಾಡೋಣ ಅಂತ ಹೇಳಿದರೆ ಆಯಿಲ್ ಹಾಕೋದ. ಆಯಿಲ್ ಹಾಕಿದ ಮೇಲೆ ಅದು ಸ್ವಲ್ಪ ಇದು ಆಗಲಿ ಆಯಿಲು. ನೆಕ್ಸ್ಟ್ ಅದಕ್ಕೆ ಈರುಳ್ಳಿ ಹಾಕಿದೆ. ಈರುಳ್ಳಿ ಆದಮೇಲೆ ಅದನ್ನೇನು ಮಾಡೋದು ಅಂತ ಹೇಳಿದರೆ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು ಈರುಳ್ಳಿ.
ಫ್ರೈ ಆಗಲಿ ಈರುಳ್ಳಿ. ಈ ಕಡೆ ನಾನು ಇದು ಮಾಡ್ತಾ ಇದ್ದೀನಿ ಜೋಳದ ಸೊಂಟಿ. ಇದನ್ನೇನೆಂದರೆ ನಾವು ಜೋಳದ್ದು ಹಿಟ್ಟನ್ನು ತಗೊಂಡು ರೊಟ್ಟಿ ಮಾಡ್ತೀವಲ್ವ, ಹಾಗೆ ಇದನ್ನೇನು ಮಾಡಬೇಕು, ಸ್ವಲ್ಪ ಹಾರ್ಡ್ ಹಾಕ್ಸ್ಕೊಂಬರ್ಬೇಕು. ಹಾಕ್ಸ್ಕೊಂಬಂದು ಇದನ್ನು ಚಿಕನ್ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಇದನ್ನು ರೈಸ್ ಮಾಡೋ ಥರನೇ ಇದಕ್ಕೆ ಸ್ವಲ್ಪ ತೊಳೆದ್ಬಿಟ್ಟು ಉಪ್ಪು ಹಾಕಿ ಇಟ್ಟರೆ ಆಯಿತು. ಸ್ವಲ್ಪ ಇದು ಕುದಿಯುವಾಗ ಸ್ವಲ್ಪ ತಿರುಗಿಸ್ಬೇಕು, ಚೆನ್ನಾಗಿರುತ್ತೆ. ಚಿಕನ್ ಜೊತೆ ಚೆನ್ನಾಗಿರುತ್ತೆ, ರೈಸ್ ಜೊತೆ ಲೈಕ್ ಚಿಕನ್ ಜೊತೆ ಚೆನ್ನಾಗಿರುತ್ತೆ. ನಾವು ರೈಸ್ ಮಾಡೋ ಬದಲು ಇದು ಮಾಡಿದರೆ ಓಕೆ, ಚೆನ್ನಾಗಾಗುತ್ತೆ. ಮಟನ್ ಸಾರಿಗೂ ಚೆನ್ನಾಗಿರುತ್ತೆ. ನಾವು ಯಾವುದಾದಕ್ಕೂ ಯೂಸ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ ನೋಡಿ. ಓಕೆ, ಈರುಳ್ಳಿ ಫ್ರೈ ಆಗ್ತಾ ಇದೆ. ಓಕೆನಾ? ಈರುಳ್ಳಿ ಫ್ರೈ ಆಗಲಿ, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಆದರೆ ಚೆನ್ನಾಗಿರುತ್ತೆ. ಹಂಗೆ ಇದನ್ನು ಮಾಡ್ತಾ ಇದ್ದೀನಿ. ಓಕೆ, ಇವಾಗ ನೆಕ್ಸ್ಟ್ ಚಿಕನ್ ಹಾಕ್ಕೊಳ್ಳೋಣ. ಚಿಕನ್ ಹಾಕಿದೆ ಇವಾಗ. ನೆಕ್ಸ್ಟು ಮ್ಯಾರಿನೇಟ್ ಮಾಡಿದ ಚಿಕನ್ನ ಅದು ಫ್ರೈ ಆಗಬೇಕು ಸ್ವಲ್ಪ ಹೊತ್ತು. ಇದು ಫ್ರೈ ಚೆನ್ನಾಗಾಗೋಕ್ಕೆ ಸ್ವಲ್ಪ ಬೇಗ ಫ್ರೈ ಆಗಲಿಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ಓಕೆ, ಸಾಲ್ಟ್ ಹಾಕಿದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಸಾಲ್ಟ್ ಬೇಗ ಹಾಕಿದರೆ ಸ್ವಲ್ಪ ಫ್ರೈ ಆಗೋಕ್ಕೆ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ ಅಂತ. ಇದು ಸೈಡ್ ಈ ಕಡೆ ಆಗ್ತಾ ಇದೆ. ಇದು ಏನಾಯಿತು, ನೀರೆಲ್ಲ ಹೋಗ್ಬಿಟ್ರೆ ಅಷ್ಟೇ, ನೀರೆಲ್ಲ ಹೋಗ್ಬಿಟ್ರೆ ಇದು ಡನ್. ನೋಡಿ ಕುದೀತಾ ಇದೆ, ಆಯಿತು. ನೀರೆಲ್ಲ ಹೋಗ್ಬಿಟ್ರೆ ಅದು ಆದಂಗೆ. ಈ ಕಡೆ ಚಿಕನ್ ಕುದೀತಾ ಇದೆ.
Chicken ಎಲ್ಲ ಸ್ವಲ್ಪ ಕುದ್ಮೇಲೆ ಅಷ್ಟು ಖಾರ ಮತ್ತು ಅರಿಶಿನ ಪುಡಿ ಹಾಕೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ, ಖಾರ ತಿನ್ನೋರು ಜಾಸ್ತಿ ಹಾಕ್ಕೊಬೋದು, ಇಲ್ಲಾಂದರೆ ಕಡಿಮೆ ಹಾಕ್ಕೊಬೋದು. ಅರಿಶಿನ ಹಾಕಿದರೆ ಅದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಇದು ಆಲ್ರೆಡಿ ಆಗ್ತಾಯಿದೆ, ಆಯಿತು. ಇನ್ನೇನು ಅದು ಇನ್ನೇನು ಸ್ವಲ್ಪ ಒಂದು ಇನ್ನೊಂದು ಟೂ ಮಿನಿಟ್ಸ್ ಬಿಟ್ಟು ಆಫ್ ಮಾಡಿದರೆ ಅದು ಆಯಿತು, ರೆಡಿ ಆಗಿರುತ್ತೆ. ನೋಡಿ, ಕುದೀತಾ ಇದೆ. ಇದಕ್ಕೆ ಅರಿಶಿನ ಮತ್ತು ಅಚ್ಚ ಖಾರದ ಪುಡಿ ಆ್ಯಡ್ ಮಾಡಿದೆ. ಅದು ಸ್ವಲ್ಪ ಹೊತ್ತು ಕುದ್ಮೇಲೆ ನೋಡಿ, ನೆಕ್ಸ್ಟು ಏನು ಮಸಾಲ ರುಬ್ಬಿಟ್ಕೊಂಡಿದ್ವಿ ಅದನ್ನ ಹಾಕೋಣ. ನೆಕ್ಸ್ಟು ಆಯಿತು, ಮಾಡ್ತಾ ಇದ್ನಲ್ವ ಅದು ಆಯಿತು. ನೆಕ್ಸ್ಟ್ ಇದನ್ನ ಈ ಕಡೆ ಶಿಫ್ಟ್ ಮಾಡಿಕೊಂಡೆ. ಸಿ ಕುದೀತಾ ಇದೆ. ಇವಾಗೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನ ಆ್ಯಡ್ ಮಾಡೋಣ. ಇನ್ನೊಂದು ಏನಂತ ಹೇಳಿದರೆ, ಲೈಕ್ ಕೊತ್ತಂಬರಿ ಎಷ್ಟು ತೊಗೊತೀವೋ ಪುದೀನ ಅಷ್ಟೇ ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಎರಡೂ ಸ್ವಲ್ಪ ಸೇಮ್ ಬ್ಯಾಲೆನ್ಸ್ ಆದರೆ ಚೆನ್ನಾಗಿರುತ್ತೆ. ನೋಡಿ, ಇದು ಹಾಕ್ಕೊಳ್ತೀನಿ. ಇವಾಗ ಮಿಕ್ಸ್ ಮಾಡೋಣ. ಓಕೆ, ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದ್ಮೇಲೆ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಇದೇನಂದರೆ ಸ್ವಲ್ಪ ಚೆನ್ನಾಗಿ ಕುದೀಲಿ. ಇನ್ನೊಂದೇನಂತ ಹೇಳಿದರೆ, ಆ ಇದು ಸೊಂಟೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ಏನಂತಂದರೆ ಸ್ವಲ್ಪ ಫುಲ್ಲು ತಿಕ್ಕಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ನಾವು ಏನು ಮಾಡೋಣ ಅಂತಂದರೆ ಸ್ವಲ್ಪ ತೆಳು ಅಂತಾರಲ್ವ, ಆ ಥರ ಮಾಡ್ಕೊಳ್ಳೋಣ. ನೀರು ಹಾಕೋಣ ಸ್ವಲ್ಪ. ಇಲ್ಲ ಅಂತಂದರೆ ರೈಸ್ ಅದಕ್ಕಾದರೆ ತಿಕ್ಕಿದ್ರೆ ಚೆನ್ನಾಗಿರೋದು, ಸ್ವಲ್ಪ ನೀರು ಆದರೆ ಅದಕ್ಕೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕುದೀಲಿ ನೋಡಿ. ಓಕೆ, ನಮ್ಗೆ ಎಷ್ಟು ಬೇಕಷ್ಟು ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ಎಷ್ಟು ಬೇಕನ್ಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಅದು ಹೇಗಿದ್ದರೂ ಸ್ವಲ್ಪ ಎಲ್ಲ ಕುದ್ಮೇಲೆ ಅದು ನೀರು ಹೋಗುತ್ತೆ. ಹಾಗಾಗಿ ನೀರು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡೋಣ. ಅದು ಕುದಿಬೇಕು ಚೆನ್ನಾಗಿ. ಓಕೆ, ಚೆನ್ನಾಗಿ ಕುದೀಲಿ. ಇದಕ್ಕೆ ಅದಕ್ಕೆ ಎರಡಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಓಕೆ, ಸ್ವಲ್ಪ ಕುದಿ ಬಂದಮೇಲೆ ಆಮೇಲೆ ನಾವಿನ್ನು ನೆಕ್ಸ್ಟ್ ಏನು ಆ್ಯಡ್ ಮಾಡ್ಬೋದು ಅಂತ ಹೇಳಿದರೆ, ಮತ್ತೆ ಸ್ವಲ್ಪ ಅವಾಗ ಮ್ಯಾರಿನೇಟ್ ಮಾಡಬೇಕಾದ್ರೆ ಮೊಸರು ಹಾಕಿದ್ವಲ್ವ, ಇದ್ರಾಗ ಸ್ವಲ್ಪ ಮೊಸರು ಹಾಕೋಣ. ಗೊತ್ತಿಲ್ಲ ನನಗೆ ಬೇರೆಯವ್ರು ಹಾಕ್ತಾರೋ ಬಿಡ್ತಾರೋ, ಬಟ್ ಚಿಕನಿಗೆ ಮೊಸರು ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ, ಮೊಸರು ಹಾಕೋಣ ನೆಕ್ಸ್ಟು. ಆಮೇಲೆ ಮೊಸರು ಹಾಕಿದ ಮೇಲೆ ಸ್ವಲ್ಪ ಏನು ಮಾಡೋಣ ಅಂತ ಹೇಳಿದರೆ ಚಿಕನ್ ಮಸಾಲ ಆ್ಯಡ್ ಮಾಡೋಣ. ಲಾಸ್ಟಿಗೆ ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಮಾಡಿದರೆ ಡನ್, ಚಿಕನ್ ತಿನ್ನೋಕ್ಕೆ ರೆಡಿ ಆಗುತ್ತೆ. ಅದು ಕುದಿಬೇಕು, ಇನ್ನು ಸ್ವಲ್ಪ ಕುದೀಲಿ. ನೀವು ಈ ಥರ ಟ್ರೈ ಮಾಡಿ. ಒಬ್ಬೊಬ್ರು ಏನು ಮಾಡ್ತಾರೆ, ಲೈಕ್ ಈರುಳ್ಳಿ, ಕೊಕೊನೆಟ್ ಎಲ್ಲನೂ ಫ್ರೈ ಮಾಡಿಬಿಟ್ಟು ಅದನ್ನು ಆಮೇಲೆ ಮಿಕ್ಸಿಗೆ ಹಾಕ್ತಾರೆ. ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ, ಬಟ್ ಹೀಗೆ ಮಾಡಿದ್ರು ಕ್ವಿಕ್ಕಾಗೂ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಒನ್ಸ್ ಟ್ರೈ ಮಾಡಿ. ಅದು ಕುದಿ ಬರಬೇಕು, ಕುದಿ ಬರಲಿ ಸ್ವಲ್ಪ. ನೆಕ್ಸ್ಟ್ ಆಯಿತು ನೋಡಿ, ಕುದೀತಾ ಇದೆ. ನೆಕ್ಸ್ಟ್ ಅದಕ್ಕೇನು ಮಾಡೋಣ ಅಂತ ಹೇಳಿದ್ರೆ ಸ್ವಲ್ಪ ಮೊಸರು ಆ್ಯಡ್ ಮಾಡೋಣ. ಆ್ಯಡ್ ಮಾಡು ಅಷ್ಟು. ಓಕೆ, ನೆಕ್ಸ್ಟ್ ಮೊಸರು ಆದಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದೀಲಿ. ಅದನ್ನು ನೋಡಿದ ಮೇಲೆ ನೆಕ್ಸ್ಟು ಸ್ವಲ್ಪ ಚಿಕನ್ ಮಸಾಲ ಹಾಕೋಣ. ಹಾಕಿದರೆ ಮುಗೀತು ಅಷ್ಟೇ. ನೋಡಿ, ಕುದೀತಾ ಇದೆ. ಇದು ಎಂತ ಹೇಳಿದರೆ ಮ್ಯಾಕ್ಸ್ ಅಂದರೆ ಒಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಚಿಕನ್ ಬೇಗ ಬೇಯುತ್ತಲ್ವ, ಹಾಗಾಗಿ ಅಷ್ಟೇ. ನೆಕ್ಸ್ಟು ಯಾವುದಾದ್ರೂ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ಅದು ಮಾಡ್ತೀನಿ. ಇನ್ನೊಂದು ಏನಂತ ಹೇಳಿದರೆ, ನಾವೇನಾದರೂ ಮೊಸರು ಆ್ಯಡ್ ಮಾಡಿದರೆ ಚ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾರು ಮಾಡಲ್ವೋ ಒನ್ಸ್ ಟ್ರೈ ಮಾಡಿ ಹೆಂಗಿರುತ್ತೆ ಅಂತ ನೋಡಿ ನೀವು ಹಾಕಿ.
ನೋಡಿ, ಚೆನ್ನಾಗಿ ಇದಾಗ್ತಾ ಇದೆ ಅಷ್ಟೇ. ಇವಾಗ ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಮಾಡೋಣ. ಓಕೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಿಕನ್ ಮಸಾಲ, ಭಾಳನೂ ಬೇಡ ಸ್ವಲ್ಪ, ಯಾಕಂದರೆ ಆಲ್ರೆಡಿ ನಾವು ಕೊತ್ತಂಬರಿ ಮತ್ತು ಶುಂಠಿ ಅದೆಲ್ಲ ಆ್ಯಡ್ ಮಾಡಿರ್ತೀವಲ್ವ, ಮತ್ತು ಭಾಳ ಆ್ಯಡ್ ಮಾಡಿಬಿಟ್ರೆ ಒಂಥರ ಆಗುತ್ತೆ. ನೋಡಿ, ಎಲ್ಲ ಆದಮೇಲೆ ಕುದೀತಾ ಇದೆ ಅಷ್ಟೇ. ಇನ್ನೂ ಒಂದು ಫೈವ್ ಮಿನಿಟ್ಸ್ ಚೆಕ್ ಮಾಡಿಬಿಟ್ಟು ಆದರೆ ಚಿಕನ್ ಆಗುತ್ತೆ. ಒನ್ಸ್ ನೀವು ಟ್ರೈ ಮಾಡಿ ಹೇಗಿರುತ್ತೆ ಅಂತ ಆಮೇಲೆ ಕಮೆಂಟ್ ಮಾಡಿ. ಬೆಂದಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಲೆಗ್ ಪೀಸ್. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ, ಹಿಂಗೆ ಕಾಣಿಸ್ತಾ ಇದೆ. ನೀವು ಒನ್ಸ್ ಟ್ರೈ ಮಾಡಿ. Thanks for watching. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.